ನಾವು ಇಷ್ಟು ದೂರ ಬಂದಿರೋದು ಎಲ್ಲ ರೆಡಿಯಾಗಿ ಕಾರ್ ಆಡ್ಸೋದಕ್ಕ. ಏ ಅಲ್ಲೋಡೋನು ಹತ್ತು ಬಿಡಿದ.
ಲೇ ಡ್ರೈವರು, ಹೆಂಗೋ ಅದ್ದೆ ಇಸ್ ಮೇಲೆ ಇರೋದ್ನ? ನನ್ನ ಒಂದ್ ಚಪ್ಪ ಆ ಊರು ಕರ್ಕೊಂಡು ಹೋಗ್ತೀರಾ ಚಾರ್? ನಾನು ಕಾಚ್ಕೋತೀನಿ ಚಾರ್.
ಹಾಯ್ ಹಲೋ ವೀಕ್ಷಕರೇ, welcome back ಎಲ್ಲರಿಗೂ ಇನ್ನೊಂದು ಬ್ಲಾಗ್ಗೆ.
ಹೋಗೋದಿಲ್ಲ.
ಸೊ ಅರ್ಲಿ ಮಾರ್ನಿಂಗ್ ಎಷ್ಟಪ್ಪ ಟೈಮ್ ಇವಾಗ? ಟೈಮೇ ನೋಡಿಲ್ಲ, ಬೆಳಗ್ಗೆ ಇದ್ದಾಗಷ್ಟೇ 5:30 ಆಗಿದೆ. 5 ಗಂಟೆಗೆ ಬಿಡ್ಬೇಕು ಅಂದ್ಕೊಂಡ್ವಿ. We are half an hour late. So ಅದ್ದಿ ಇವಾಗ ಜಸ್ಟ್ ಎದ್ದ.
ಇದೇನ್ ಮಾಡ್ಬೇಕು ಡ್ಯಾಡಿ?
ಯಾವುದಮ್ಮ?
ಇದು
ಅದೇನು ಮಾಡ್ಬೇಡ ಸದ್ಯಕ್ಕೆ, ಸುಮ್ಮನೆ ಇಟ್ಕೋ. ಯಾಕೆ ಎದ್ದೆ ನೀನು? ಬಚ್ಚೊಂಡೆ ಇರತ್ತಾನೆ. ಸೊ ಏನು ಬೆಳಗ್ಗೆ ಬೆಳಗ್ಗೆ ರೇಸಿಂಗ್ ಕಾರ್ನ ಎತ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರಾ ಅಂತ ಅಂದ್ಕೊಂಡ್ರೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ತುಂಬ ಲೇಟ್ ಆಗಿಬಿಟ್ಟಿದ್ದೇವೆ, ಅದಕ್ಕೆ ಜಾಸ್ತಿ ಮಾತಾಡ್ತಾ ಇಲ್ಲ ಇಲ್ಲಿ. ಸೊ ಎಲ್ಲ ಕಾರಲ್ಲಿ ಇಡೋದು ಲಗೇಜ್ ಎಲ್ಲ ಎತ್ತಿಟ್ಟಿದ್ದೀನಿ. ಅದಿ let's go ಹೇಳು, let's get this vlog started ಅಂದ್ಬಿಡು.
okay. ಯಾಕೆ ಇವಾಗ ಹೋಗ್ಬೇಕು ರಾತ್ರಿ ಮೇಲೆ? ಇವಾಗ ಕಟ್ಲು ಕಣ, ಕಾಸಲ್ಲಿಲ್ಲ ಅಲ್ಲಿ,
ನೋಡಿ
ಏನು
ಕಾಸಲ್ಲಿಲ್ಲ.
ಈಗ ನಮ್ಮ ದೂರ ಹೋಗ್ಬೇಕು.
ಹೋಗೋಣ ದೀಪು.
ನಡಿ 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 ನಡಿ, ಓಡು.
ನನ್ಗೆ ಬೇಕಿತ್ತು,
ಹಾಂ, ನಾನು ಜೀಪ್ ಹತ್ರ ಹೋಗಿರ್ತೀನಿ, ಬಾ.
ಹೋಗಿ ಹೋಗಿ ಹೋಗೋ ಚಿನ್ನಿ.
Come let's go at the jeep. Jeep ಹತ್ರ ಹೋಗೋಣ ಅದಿ. ನಿಂಗೇನು ಆಟ ಸಾಮಾನು ಬೇಡವಾ ಮನೆಯಿಂದ?
ಬರೋದಿಲ್ಲ ನಾನು.
ಅಯ್ಯೋ ಯಾಕೋ?
ನಡಿ ನಡಿ ನಡಿ, ಓಡು.
ಇಲ್ಲ, ನಾನು ಬಟ್ಟೆ ಹಾಕೋಬೇಕು. ಇಲ್ಲ.
ಏ ಬಟ್ಟೆ ಮಮ್ಮಿ ಇಟ್ಕೊಂಡವ್ರೆ, ನಡಿಯಮ್ಮ.
ಏಯ್ ಟ್ವಿನ್ನಿಂಗ್
ಇವಾಗ ಬೈತಾರ ನೋಡಿ ನಮ್ಮಪ್ಪ, ಏನೋ ಇಷ್ಟೊತ್ತು ಲವ್ ಎಷ್ಟೊತ್ತು ಕೇಳಿದ್ಯ, ಎಷ್ಟೊತ್ತು ಬರ್ತಾ ಇದೀಯ ಅಂತ.
ಏನು ಮಾಡೋದಪ್ಪ ಪಾಪ. ನಾ ಆಚೆನೇ ಬಂದಿಲ್ಲ ಅವರು. ಅಂಕಲ್ಲು ತಾರಲ್ಲಿ ಕೂತ್ಕೊಂಡು ನೀನು ವೀಡಿಯೋ ನೋಡ್ತಾವ್ರ ದೀಪ್, ನಿನ್ನ ಪಕ್ಕದಲ್ಲಿ ಬೋರ್ ಆಗ್ತಿದೆ ಅಂಕಲ್ ಅಂತ.
ಅದೇನಾ ಅರ್ಧ ಟನ್?
ಹಾಂ ಅದೇ ಅಂಕಲ್, ಅರ್ಧ ಟನ್ ಅದೇನಾ?
ಅರ್ಧ ಟನ್, ಅದೇ ಅದೇ ಅಡ್ವರ್ಟೈಸ್ಮೆಂಟ್ ಬರ್ತಾಯ್ತಾ?
ಹ್ಞೂ
ಹ್ಞೂ ಹ್ಞೂ
ಹಾಂ, ಬಂತು ನಮ್ಮ ಅಕೌಂಟಿಗೆ ದುಡ್ಡು.
ಅಂಕಲ್ ಪೂರ್ತಿ
4.3K ಆಲೆ.
ನಿಮಗೆ ತೋರ್ಸೋದು, ನಮಗೆ ಆ್ಯಕ್ಚುಯಲ್ ವ್ಯೂಸ್ ತೋರ್ಸುತ್ತೆ.
ನಮ್ಗೆ ಇನ್ನೊಂದು ಚೂರು ಜಾಸ್ತಿ.
ನಿಮಗೆ ತೋರ್ಸೋದು ಪಬ್ಲಿಷ್ಡ್ ವ್ಯೂಸು.
4.8K.
Uncle ಫುಲ್ ನೋಡ್ಬಿಟ್ಟು ಹೇಳಿ ಹೆಂಗಿದೆ ಅಂತ.
ಹ್ಞೂ ಇನ್ನ
ಅವ್ರಿಗೆ ಇಲ್ಲಿ
ಹಾಂ
ಇನ್ನೂ ನೋಡ್ತೇನೆ,
ಕೇಳಿಸ್ಕೋಬೇಕಲ್ಲ, ಇಲ್ಲಿ ಸೌಂಡ್ ಕೇಳಿಸಲ್ಲ.
ಹಾಂ ಜೋರ.
ನೋಡಿ ಆದ್ಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಈಗಲೇ ಇಲ್ಲ.
ಅದೇ ಫುಲ್ ನೋಡ್ಬಿಟ್ಟು ಹೇಳಿ ಏನು ತಪ್ಪಿದೆ ಏನು ಸರಿ ಇದೆ ಅಂತ.
ಹಾಂ, ನೋಡ್ಬಿಟ್ಟು.
ಓಕೆನಾ Deep? You will take the correction.
ಹಾಂ, ನೋಡ್ಬಿಟ್ಟು ಹೇಳ್ತೀನಿ. ಹಾಂ.
ಆಯ್ತು, ಏನು ಹೇಳ್ತಾರೆ ನೋಡೋಣ.
ನೋಡೋಣ. ಅಂಕಲ್ ಫುಲ್ ಸ್ಪೆಕ್ಸ್ ಎಲ್ಲ ಹಾಕೊಂಡು ಇವಾಗ ರೆಡಿ ಆಗಿ ನೋಡ್ತವ್ರೆ.
ಅವ್ರು ಅಲ್ಲಿ ಸ್ಪೀಕರ್ ಹಾಕಬೇಕು, ಇಯರ್ಫೋನ್ಸ್ ಹಾಕಬೇಕು ಅವರು.
ನೋಡು, ಕೇಳಿಸಲ್ಲ ಅಂದ್ಬಿಟ್ಟು ಹತ್ರ ಹಿಡ್ಕೊಂಡು ಸ್ಪೆಕ್ಸ್ ಹಾಕೊಂಡು ನೋಡಿಲ್ಲ ಅಂದ್ರೂ ಪರವಾಗಿಲ್ಲ ಕೇಳಿಸ್ಕೊಳ್ಳೋಣ ನೋಡ್ತವ್ರೆ.
ಅದೇ ಇಯರ್ಫೋನ್ಸ್ ಹಾಕೋಬೇಕು.
ಎಷ್ಟು ಕೇಳಿಸುತ್ತೋ ಅಷ್ಟರಲ್ಲಿ. ವಿಂಡ್ ನಾಯ್ಸ್ ತುಂಬ ಇದೆ ಕಾರ್ ಒಳಗಡೆ, ಇವ್ರು ತುಂಬ ಸ್ಪೀಡಾಗಿ ಹೋಗ್ತಾರೆ ಅದಕ್ಕೆ. ಅಲ್ಲೋಡಲ್ಲಿ ನೀನು ಕಾರ್ ರೆಡಿ ಮಾಡ್ತಾ ಇದ್ದಾರೆ ಡ್ಯಾಡಿ, ಅದನ್ನ ನೋಡು.
ಏನ್ ಮಾಡಿದ್ಯೋ ರಜಾ?
ಓಡ್ತಾನೆ ಇಲ್ಲ ನೋಡು, ನೀನು ಏನೇನೋ ಮಾಡಿಟ್ಟಿದ್ಯಾ ರಿಮೋಟ್ನ.
ಅಲ್ಲೆಲ್ಲ ಮುಳ್ಳದಾವೆ ಮೀನಲ್ಲಿ.
ಏನಾಗಲ್ಲ ಡ್ಯಾಡ್, ಅದು ಏನು ಆಗಲ್ಲ. ಅದಕ್ಕೆಲ್ಲ ಏನು ಏನೋ ಎಲ್ಲ ತಿರ್ಗಿಸಿ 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 ಇಕ್ಕಿದ್ಯಾ ನೋಡು, ಅದಕ್ಕೆ ಅದೆಲ್ಲ ಚೇಂಜ್ ಆಗ್ತಾ ಇದೆ.
ಅಯ್ಯ, ಇವ್ರು ನಿನ್ನ ವಿಡಿಯೋ ನೋಡಿರ್ತಾರೆ ಅನ್ಸುತ್ತೆ ಅಂಕಲ್. ನೀವು ನೋಡಿದ್ದೀರಾ ಅಂಕಲ್ ಇದು ಅನ್ಬಾಕ್ಸಿಂಗ್ ವಿಡಿಯೋ ನೋಡಿದ್ದೀರಾ?
ಇಲ್ಲ, ನೋಡಿಲ್ಲ.
ಇಲ್ಲ ಇಲ್ಲ, ನೋಡಿಲ್ಲ ನೋಡಿಲ್ಲ.
ನೋಡಿಲ್ವಾ? ನಿಮ್ಮ ಡ್ಯಾಡಿ ಮಮ್ಮಿನ ಇದ್ರ ಪ್ರೈಸ್ ಕೇಳೋಣ, ಇದ್ರ ಪ್ರೈಸ್ ಕೇಳೋಣ.
ಹಾ ಹಾ ಕೇಳು.
ಅವ್ರು ಗೆಸ್ ಮಾಡಿದ್ರೆ, ಅವ್ರು ಗೆಸ್ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಅಷ್ಟು ದುಡ್ಡು ಅವ್ರಿಗೆ ನೀನೇ ಟ್ರಾನ್ಸ್ಫರ್ ಮಾಡ್ಬೇಕು ಇವಾಗ.
ಹಾ, ಅಯ್ಯೋ ಒಳ್ಳೆ ಕತೆ ಇದೆಲ್ಲ, ಗೆಸ್ ಮಾಡ್ಲಿ ನೋಡೋಣ.
ಅಂಕಲ್ ಇಲ್ಲ ನಿಮಿಷ ಬನ್ನಿ ಅಂಕಲ್. ಇದು ಎಷ್ಟು ರೇಟ್ ಇರ್ಬೋದು ಗೆಸ್ ಮಾಡಿ. ಇದು ಎಷ್ಟು ರೇಟ್ ಇರ್ಬೋದು?
ಇದಾ 50,000.
ಹಾಂ ಅಂಕಲ್ 50,000.
ಡ್ಯಾಡಿ ಸೆಲ್ಫ್ ಅವೇರ್ ಆಗ್ಬಿಟ್ಟವ್ರೆ ಆಕ್ಚುಲಿ.
ಅಂಕಲ್ ನಾವು ಈ ಥರ ಕ್ವಶನ್ ಕೇಳ್ತಾ ಇರೋದಕ್ಕೇನೆ ಜಾಸ್ತಿ ಹೇಳ್ತಾವ್ರೆ.
ಗಾಡಿ ಬರ್ತಾ ಇತ್ತು ಆ ಕಡೆಯಿಂದ.
ಅದ್ದಿ
ಅಷ್ಟಿಲ್ವಂತದು.
ಇಲ್ಲ ಅಂಕಲ್.
ಮತ್ತೆ
ಹಾಂ, ಇನ್ನೊಂದು ಚೂರು ಕಮ್ಮಿ. ಆಂಟಿ ಮಲ್ಕೊಂಬಿಟ್ಟವ್ರು, ಆಂಟಿನ ಕೇಳೋಣ ಅಂದರೆ ಒಳಗಡೆ ಹೋಗ್ಬಿಟ್ಟಿದ್ದಾರೆ.
ಇನ್ನೊಂಚೂರು ಕಡಿಮೆ ಅಂದರೆ ಒಂದು 35,000ನಾ?
ದೀಪು 35,000ನಾ?
<laughs>
ಕರೆಕ್ಟಾಗಿದೆ 34.
ಹಾಂ,
34, 35. ಸೊ ಇದು ಎಷ್ಟು ಸ್ಪೀಡಲ್ಲಿ ಓಡೋದು ಗೊತ್ತಾ ಅಂಕಲ್? 80 to 110.
Straight ಬಾ, ಸ್ಟ್ರೈಟ್ ಬಾ, ಅವ್ರ ಗಾಡಿ ಜಾರಿಗೆ ಬಿಡು.
82 ಬೈಕ್ ಅದು 80 to 110 ನೋಡುತ್ತಾ?
ಹಾಂ, ಒಂಥರ. ಹಾಂ,
ಅದಕ್ಕೆ ಬ್ರೇಕ್ ಸಿಸ್ಟಮ್ ಎಲ್ಲ ಹೇಗೆ ಮತ್ತೆ ಇದಕ್ಕೆ?
ಅದೇ ಮೋಟ್ರಲ್ಲೇನೆ ರಿವರ್ಸ್ ಮಾಡ್ಕೊಳ್ಳುತ್ತೆ.
ಬ್ರೇಕ್ ಮೋಟ್ರಲ್ಲೇನೆ ರಿವರ್ಸ್ ಮಾಡುತ್ತೆ.
ಅದ್ದಿ ಬೇಡ.
ಹಾ, ಇದು ರಿವರ್ಸ್ ಇದೆಯಲ್ಲ, ರಿವರ್ಸ್ ಒತ್ತಿದ ತಕ್ಷಣ ಮೋಟ್ರೇ ರಿವರ್ಸ್ ಹೊಡೆಯುತ್ತೆ. ಸೊ ವೀಲ್ಸ್ ಅಲ್ಲೇ ಬ್ರೇಕಿಂಗು ಆ ಥರ
ಅದೇ ಅದೇ ಬ್ರೇಕ್ ಥರ ಬ್ರೇಕ್ ಹಿಡಿಯೋದು.
ಇದು ಆ್ಯಕ್ಚುಲಿ 14 ಇಯರ್ಸ್ ಪ್ಲಸ್ ಮಕ್ಕಳು ಆಡೋ ಟಾಯ್ಸ್, ಅದರಲ್ಲೇ ಬರ್ದಿದ್ದಾರೆ.
ಹಾಂ ಹಾಂ.
14 ವರ್ಷ ಮೇಲೆ ಇರಬೇಕು ಆಡೋರು ಇದನ್ನು.
ನೋಡಿ, ಬ್ರೇಕು ಈ ಥರ ನಿಂತ್ಕೊಳ್ಳೋದು.
ಹ್ಞೂ, ನಿಲ್ಸ್ಬೇಕಂದ್ರೆ ರಿವರ್ಸ್ ಎಳಿಬೇಕು, ಅವಾಗ ಹಂಗೆ ನಿಂತ್ಕೊಂಡ್ಬಿಡುತ್ತೆ.
ಹಾಂ, ಅಷ್ಟೇ ಆ ಥರ. 4 wheel drive.
ಹ್ಞೂ, ಓ 4 ವೀಲ್ ಇದಾ?
ಹಾಂ, 4 ವೀಲು ಡ್ರೈವೇ.
ಹ್ಞೂ.
ನಾವು ಇಷ್ಟು ದೂರ ಬಂದಿರೋದು ಎಲ್ಲ ರೆಡಿಯಾಗಿ ಕಾರ್ ಆಡ್ಸೋದಕ್ಕ.
ನಾವು ಅದಕ್ಕೆ ಅಂತ ಜಾಗ ಹುಡ್ಕೊಂಡು ಹೋಗೋ ಬದಲು ಹಿಂಗೆಲ್ಲ ಆಚೆ ಬಂದಾಗ ಎತ್ಕೊಂಡ್ಬಂದ್ಬಿಡ್ಬೇಕು ಇದನ್ನ.
ಇದು ನನ್ನ ಐಡಿಯಾನೇ.
ಸಖತ್ತಾಗಿರುತ್ತೆ ಆ್ಯಕ್ಚುಲಿ.
ಚಾ
ನೀನು ಆ್ಯಕ್ಚುಲಿ ತೇಜುನೇ ಹೇಳಿದ್ದು ಕಾರ್ ಎತ್ಕೊಂಡು ಹೋಗೋಣ, ಅಲ್ಲಿ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ.
ಇವಾಗ ಹೋಗಿ ಬಂದ್ಬಿಡೋಣ ನಡಿ, ಬರೋವಾಗ ಮಾಡ್ಬೇಕು.
ನಮ್ಗಿಂತ ಕ್ರೇಜು ನಮ್ಮ ಹೆಂಡತಿಗೆ ಇದ್ದಂಗಿದೆ.
ಪಾಪ ನೀನು ಮಜಾ ಮಾಡಲಿ ಅಂತ.
ಓಕೆ, ರೇಸಿಂಗ್ ಕಾರ್ ಹತ್ಕೋ, ಜೀಪು ಇನ್ನೇನ ಹೋಗೋಣ ವಾಪಸ್ಸು.
ಅಲ್ಲಷ್ಟು ಮೇಲೆ ಜಂಪ್ ಮಾಡಂಗೆ ಇದ್ದಿದ್ರೆ ಏನೇನು ಕತೆ.
ಬರೀ ರಿಮೋಟ್ ಇಟ್ಕೊಳ್ರಿ, ಏನು ಒತ್ತಬೇಡ್ರಿ, ಹಿಂಗೆ ಇಟ್ಕೊಳ್ರಿ ಸಾಕು. ಹಾಂ, ಆಫ್ ಮಾಡಬೇಕು.
ಬೆಳಗ್ಗೆ ಒಂದು 5:30 ಹಾಗೆ ಮನೆಗೆ ಬಿಟ್ಟಿದ್ದಕ್ಕೆ ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಹತ್ತತ್ರ ಒಂದು 11:30ನೇ ಆಯಿತು ಅನಿಸುತ್ತೆ. Because ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿ ಮಾಡಿ ಬರ್ತಾ ಇದ್ವಿ. ನೀವೇ ನೋಡಿದ್ರಲ್ಲ ವೀಡಿಯೋಸ್ನ. ಇವಾಗ ಅದ್ದಿ ಡ್ರೆಸ್ ಚೇಂಜ್ ಮಾಡಿದ್ದೀವಿ. ಹೆಂಗೆ ಕಾಣ್ತಾ ಇದ್ದಾನೆ ನಮ್ಮ ಅದ್ದಿ. ಎಲ್ಲೋದ್ರೂ ಈ ಸ್ಪೆಕ್ಸ್ ಬಿಡಲ್ಲ ಅವನು, ಈ ಗ್ಲಾಸಸ್ನ ಅವ್ನು ತುಂಬ ಇಷ್ಟ ಅದು. ಎಸ್, ನಾವು ಬಂದಿದ್ದು ಮದುವೆಗೆ. ಊರಲ್ಲಿ ನಮ್ಮ ಕ್ಲೋಸ್ ರಿಲೇಟಿವ್ ಒಬ್ಬರದು ಮದುವೆ ಇತ್ತು. ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೇ ಎದ್ದು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದು. ನಮ್ಮ ಅಟೈರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿತ್ತು ಅನ್ಕೊತೀನಿ. ಬೆಳಗ್ಗೆನೇ ಅಷ್ಟೆಲ್ಲ ರೆಡಿ ಆಗಿದ್ವಿ. ಮೇ ಬಿ ಫಂಕ್ಷನ್ಗೆ ಹೊರಟಿದ್ದಾರೆ ಅಂತ ನೀವು ಗೆಸ್ ಮಾಡಿರ್ತೀರ ಅಂತ ನನಗೆ ಗೊತ್ತು. ಇಲ್ಲಿ ಮಾತಾಡೋದೆಲ್ಲ ನಾನು ಹಾಕೋಕ್ಕಾಗಿಲ್ಲ, ಯಾಕಂತ ಹೇಳಿದ್ರೆ ಮದುವೆ ಅಂದರೆ ಗೊತ್ತಲ್ವಾ, ಸೌಂಡು ಅದು ಇದು ಸಿಕ್ಕಾಪಟ್ಟೆ ಜಾಸ್ತಿ ಅಲ್ಲಿ. ಆ್ಯಂಡ್ ಎಸ್, ಮುಹೂರ್ತ ಮುಗ್ದೋಗಿತ್ತು ನಾವು ಬರೋಷ್ಟರಲ್ಲಿ, because late ಆಗಿತ್ತಲ್ಲ ಅದಕ್ಕೋಸ್ಕರ. ಮದುವೆ ಆದಮೇಲೆ ಅಲ್ಲಿ ರಿಸೆಪ್ಷನ್ ಮಾಡ್ತಾರೆ. ನಮ್ಮ ಕಡೆ ರಿಸೆಪ್ಷನ್ ಆದಮೇಲೆ ಮದುವೆ ಮಾಡ್ತಾರಲ್ಲ, ಆ ಥರ ಇಲ್ಲಿ ಮದುವೆ ಆದಮೇಲೆ ರಿಸೆಪ್ಷನ್ನು. ಸೊ ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಮದುವೆ ಆದರೂ ಫುಲ್ ಜನ ಎಲ್ಲ ಹಾಗೆ ಇದ್ದರು, ರಶ್ ಇತ್ತು ಮದುವೆ ಕೂಡ. ಡೆಕೋರ್ ಎಲ್ಲ ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ದ ಮದುವೆ ಎಲ್ಲ ಮುಗೀತಾ? ಇಲ್ಲಿ ನೋಡಿ, ಹೊಸ ಜಾಗ ಎಕ್ಸ್ಪ್ಲೋರ್ ಮಾಡ್ಬಿಟ್ಟಿದ್ದಾನೆ ಅದ್ದಿ. ಟೆರೆಸ್. ಎಲ್ಲಿಗೆ? ಅಲ್ಲಿಗೆ ಹೆಂಗೆ ಹೋಗೋದು? ಅಲ್ಲಿ ಕೆಳಗಡೆಗೆ ಅಲ್ಲಿಗೆ ಹೆಂಗೆ ಹೋಗೋದು? ಅಲ್ಲಿಗೆ ದಾರಿ ಇಲ್ಲ, ಗೊತ್ತಿಲ್ಲ ನಂಗೆ, ಡ್ಯಾಡಿನ ಕೇಳಬೇಕು. ನನ್ನ ಮಗ ಟ್ರ್ಯಾಕ್ಟರ್ ಹತ್ರ ಹೋಗ್ಬೇಕಂತೆ ಇವಾಗ. ಟ್ರ್ಯಾಕ್ಟರ್ ಹತ್ರ ಹೋಗಿ ಏನು ಮಾಡ್ತೀಯ ಚಿನ್ನು? ಟ್ರ್ಯಾಕ್ಟರ್ ಕೀ ಎಲ್ಲ ಇಲ್ವಲ್ಲ ನಮ್ಮ ಹತ್ರ. ಊಟ ಎಲ್ಲ ಮುಗಿಸ್ಕೊಂಡ್ವಿ, ಸಕ್ಕದಾಗಿತ್ತು ಊಟ ಮಾತ್ರ, ನೆಕ್ಸ್ಟ್ ಲೆವೆಲ್ ಇತ್ತು. ನಮ್ಮ ಕಡೆನೂ ಇಷ್ಟು ರುಚಿ ರುಚಿಯಾಗಿ ಮಾಡಲ್ಲ, ಅಷ್ಟೊಂದು ಐಟಮು ಅಷ್ಟೊಂದು ರುಚಿ ಇತ್ತು. ಆಯಿತು, ಊಟ ಮಾಡಿದ್ದಿಲ್ಲ, ಏನು ವ್ಲಾಗ್ ಮಾಡಿಲ್ಲ. ಇವಾಗ ಹೊರಡಬೇಕು. ಸುಮ್ಮನೆ ಕುತ್ಕೊಂಡೆಲ್ಲ ಏನೋ ಸುಮ್ಮನೆ ಎಲ್ಲ ರಿಲೇಟಿವ್ಸ್ ಜೊತೆ ಮಾತಾಡ್ತಾ ಇದ್ದಾರೆ. ನಮ್ಮ ಮಗ ಇಲ್ಲಿ ಬರ್ಬೇಕಂದ, ಬಂದ್ವಿ, ನೋಡೋಣ ಏನಾಗುತ್ತೆ ಅಂತ. ಎಲ್ಲ ಹೋಗ್ಬೇಕು ಹೋಗ್ಬೇಕಂತ ಬಿಟ್ಟೋಗೇ ಬಿಟ್ಟಿದ್ದಾನೆ ನನ್ನ ಅವನು.
ಹಾಂ, ಎಲ್ಲಮ್ಮ?
ಕಾಣಿಸ್ತಾ?
ಓ ಅದಾ?
ಮೇಲಿಂದಾನೇ ನೋಡ್ಬಿಟ್ಟ ಅವನು.
ಹ್ಞೂ ಬಾ. ಅದನ್ನ ಏನು ಮಾಡ್ಬೇಕು ಇವಾಗ ನೀನು? ಊರಿಗೆ ಬರೋದು ಇದಕ್ಕೆ ಅಲ್ಲ, ಟ್ರ್ಯಾಕ್ಟರ್ ಹತ್ತಕ್ಕೆ.
ಏ ಅಲ್ಲೋಡು, ಅವನು ಹತ್ತು ಬಿಟ್ಟಿದ.
ಲೇ ಡ್ರೈವರು, ಹೆಂಗೋ ಹತ್ತೆ ಇಷ್ಟ ಮೇಲೆ ಇರೋದ್ನ?
ಎಷ್ಟು ಮೇಲೆ ಇದೆ ನಾವಲ್ಲಿ ಮಾತು.
ಏ ಅಪ್ಪ ಡ್ರೈವರು, ಸಾರ್ ಸಾರ್, ನನ್ನ ಒಂದು ಚಪ್ಪ ಆ ಊರಿಗೆ ಕರ್ಕೊಂಡು ಹೋಗ್ತೀರಾ ಚಾರ್? ನಾನು ಕಾಚ್ಕೊತೀನಿ ಚಾರ್ ಪ್ಲೀಸ್.
ಅದು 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 ಅದು
ಅದರಲ್ಲಿ ಇಂಜಿನ್ ಇಲ್ಲ, ಬರೀ ಟ್ರೈಲರ್ ಅಷ್ಟೇ.
ಆ ಟೈಯಲ್ಲಿ ಹಿಂಗೆ ಹಿಂಗೆ ಹಾಕೋದು ಅದು ಟೈಯಲ್ಲಿ.
ಹಾ, ಇದು ಇಂಜಿನ್. ಸಾರ್ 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 ಸಾರ್,
ಆಮೇಲೆ
ಏ ಅಲ್ಲಿ ಏನೋ ಕೇಳ್ತಾವ್ರ ನೋಡು,
ನನ್ನ ಸ್ವಲ್ಪ ಹೊನ್ನಾಳಿವರೆಗೂ ಬಿಡ್ತೀರಾ ಚಾರ್?
ಬಿಡ್ತೀರಾ ಬಿಡಲ್ಲ ಹೇಳ್ರಿ.
ಸಾರ್, ನಾನು ನಿಮಗೆ 20 ರುಪೀಸ್ ಕೊಡ್ತೀನಿ ಸಾರ್, ಪ್ಲೀಸ್. ಹತ್ಲಾ ಸಾರ್? ನಿಮ್ಮ ಗಾಡಿನಲ್ಲಿ ಬಲ್ಲ ಚಾರ್?
ಅತ್ತಿ ಇಲ್ಲೇ ಅತ್ತ.
ಬಲ್ಲ ಚಾರ್ ನಾನು?
ಅಲ್ಲೋಡು ಅಲ್ಲೋಡು ಬಿದ್ದೋಗ್ತಾರೆ, ಡ್ಯಾಡಿಗೆ ಹತ್ತಕ್ಕೆ ಗೊತ್ತಾಗ್ತಿಲ್ಲ.
ಹಾಂ ಚಾರ್, ನಡೀರಿ ಚಾರ್, ನಾನು ಇಲ್ಲಿ ಕೂತ್ಕೊಂಡೆ.
ಇಲ್ಲ.
ಚಾರ್ ಹುಷಾರ ಕರ್ಕೊಂಡೋಗಿ ಚಾರ್, ಪೀಸ್ ಬೀಳ್ಸ್ಬೇಡಿ ಚಾರ್, ಮೆಚ್ಚಗೋಗಿ ಚಾರ್, ಭಯ ಆಗುತ್ತೆ ಚಾರ್ ನನಗೆ.
ಕೀಯ ಇಲ್ಲ, ಇಲ್ಲ ಹೋಗ್ಬೇಕಂತೆ.
ನಮ್ಮನೇಲೆ ಒಂದು ಟ್ರ್ಯಾಕ್ಟರ್ ಇದೆಯೋ, ನಮ್ಮೂರ್ಗೆ ಹೋದ್ರೆ ಓಡಿಸ್ತೀಯಾ? ಲಾಸ್ಟ್ ಟೈಮ್ ಓಡಿಸಿದ್ದಲ್ಲ, ನೀತಿ ಸರ್ನ ಕರ್ಕೊಂಡೋಗಿದ್ರಲ್ಲ, ಚಿಕ್ಕಪ್ಪನೂ ಬಂದವ್ರೆ, ಮಾತಾಡ್ಸೇ ಇಲ್ಲ ನೀನು.
ಆಗಿಲ್ಲ ಡ್ಯಾಡಿ.
ಹ್ಞೂ ಆಗ್ಬಿಡು.
ಟ್ರ್ಯಾಕ್ಟರ್ ಓಡ್ಸಕ್ಕೆ
ಎಲ್ಲಿ ಓಡಿಸ್ಕೊಂಡು ಹೋಗ್ತೀಯ ಟ್ರ್ಯಾಕ್ಟರ್ನ?
ಆಯಿತು, ಇವಾಗ ನೀನು ಡ್ರೈವರ್ ಆದರೆ ನಿಂಗೆ ಎಷ್ಟು ರೂಪಾಯಿ ಕೊಡ್ಬೇಕು ನಾನು?
ಹೋಗಲ್ಲ, ನಾನು ಡ್ರೈವರ್ ಆಗ್ಬಿಟ್ಟಿ.
ಹ್ಞೂ ಆಯ್ತು ಹೋಗೋ.
ಅವ್ನ ಕಾಸೇ ಬೇಡ, ಅವ್ನ ಫೇವ್ರೇಟ್ ಜಾಬ್ ಅಲ್ಲ.
ಏಯ್, ನಿಂಗೆ ಒಂದು ಕೆಲಸ ಮಾಡು, ನೀನು ಓದ್ಬೇಡ ನೀನು. ಹಾಂ, ಬರೀ ಒಂದು ಟೆಂತು ನೀನು ಪಾಸ್ ಆಗಲ್ಲ ಬಿಡು.
ಯಾಕೆ LKGನೂ ಬೇಡ ಬಿಡು, ಇಲ್ಲೇ ಇವಾಗಲೇ
ನಂಗೆ
ನನಗೆ ಡ್ರೈವರ್, ನಾನು
ಓಡಿಸ್ಬಿಡೊಂದು.
ಸ್ಕೂಲ್ ಆಗಿದ ತಕ್ಷಣ ಊರಿಗೆ ಹೋಗ್ಬಿಡು, ಒಂದು ಟ್ರ್ಯಾಕ್ಟರ್ ಕೊಡಿಸ್ಬಿಡ್ತೀನಿ, ಇಲ್ಲೇ ಓಡಿಸ್ಕೊಂಡು ಅವ್ರವ್ರು ಹೊಲ ಮೇಯ್ಕೊಂಡಿರು,
ಡ್ರೈವರ್ ಆಗ್ಬಿಡ್ತೀನಿ. ಇಲ್ಲ ಅಡ್ಡಿ, ಆ ಟ್ರ್ಯಾಕ್ಟರು ಓಡಿಸ್ಬಿಡ್ತೀನಿ ಡ್ಯಾಡಿ. ಅದು
ಎಲ್ಲ ಓಡಿಸ್ಕೊಂಡಿರು ಇಲ್ಲೇ.
ಅದ್ದಿ
ಆ ಟ್ರ್ಯಾಕ್ಟರು ಓಡಿಸ್ಕೊಳ್ತೀನಿ ತುಂಬ ದಿನ.
ಅದ್ದಿ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಅಪಾರ್ಟ್ಮೆಂಟಲ್ಲಿ ಇರ್ತೀವಿ, ನೀನು ಇಲ್ಲೇ ಟ್ರ್ಯಾಕ್ಟರ್ ಓಡಿಸ್ಕೊಂಡಿರ್ತೀಯಾ?
ನಾನು ಡ್ರೈವರ್ ಆಗ್ಬೇಕು. ಇಲ್ಲ ಇಲ್ಲಪ್ಪ,
ಅವ್ನು ಡ್ರೈವರ್ ಆಗ್ಬೇಕಂತ ಇಷ್ಟ ಅಂತ ಅವನಿಗೆ.
ಡ್ರೈವರ್ ಆಗ್ತೀಯಾ?
ಡ್ರೈವರ್ ಅದ್ವೈತ್, ಮಿಸ್ಟರ್ ಡ್ರೈವರ್.
ಡ್ರೈವರ್ ಆಗಿಲ್ಲ. ಆಮೇಲೆ ಟ್ರ್ಯಾಕ್ಟರ್ ಓಡಿಸ್ಬಿಡ್ತೀನಿ.
ಆಯ್ತಮ್ಮ, ಆಗಮ್ಮ.
ಎಲ್ಲಿಗೆ ಹೋಗ್ತೀಯ ಟ್ರ್ಯಾಕ್ಟರ್ ಎತ್ಕೊಂಡು ಡ್ರೈವರ್ ಆಗಿ?
ಆಮೇಲೆ ಅಕ್ಕಿ ಆನ್ ಮಾಡ್ಬಿಡ್ತೀನಿ,
Thank you thank you thank you thank you.
ಆಗ್ಬಿಡ್ತೀನಿ. ಡ್ರೈವರ್ ಆಗಿಲ್ಲ ಇಲ್ಲ
ಹ್ಞೂ ಆಗೋ ಚಿನ್ನಿ, ಪರವಾಗಿಲ್ಲ, ನಂಗೆ ಖುಷಿನೇ.
ನಾನೇ ಹೋಗ್ಬಿಡ್ತೀನಿ,
ಏಯ್, ಇಲ್ಲಿ ಕೆಲಸ, ನೀನು ಡ್ರೈವರ್ ಆದ್ರೆ ನಂಗೆ ಖುಷಿ. ಹಾಂ, ನಾಗು
ಯಾಕೆ ನಿಂಗೆ ಯಾಕೆ ಖುಷಿ?
ಹೋಗೇ ಬಿಡ್ತೀನಿ ನಾನು ಎಲ್ಲೋ
ಇನ್ನೊಂದಷ್ಟು ಗಾಡಿಗಳು ಇಸ್ಕೊಂತೀನಿ.
ಒಟ್ಟ ಹೋಗ್ಬಿಲ್ಲ.
ಅವ್ನು ಟ್ರ್ಯಾಕ್ಟರ್ ಡ್ರೈವರ್ ಆಗ್ತೀನಿ ಅಂತಾರೆ, ಅದು ಗಾಡಿ ಡ್ರೈವರ್ ಅಲ್ಲ.
ಏಯ್, ಬರೀ ಟ್ರ್ಯಾಕ್ಟರ್ ಓಡಿಸ್ತೀಯಾ, ಕಾರ್ಗಳು ಓಡಿಸ್ತೀಯಾ, ಎಲ್ಲ ಓಡಿಸ್ತೀಯಾ?
ಟ್ರ್ಯಾಕ್ಟರು ಓಡಿಸ್ತೀನಿ ಆ ಥರ.
ಎಲ್ಲ ಲೈನಾಗಿ ನಿಲ್ಲಿಸ್ಬಿಡೋಣ ಬಿಡ, ಡ್ರೈವರ್ ಆಗ್ಬಿಡ ಹೇಳ್ತೀನಿ.
ಆಮೇಲೆ ಲಾರಿನೂ ಓಡಿಸ್ತೀನಿ. ಓಡಿಸ್ಬಿಲ್ಲ ಅದು ಆ ಟ್ರ್ಯಾಕ್ಟರು ಹೋಗಿ ಓಡ್ಸೋಣ ಬಾ ಆಗ್ತೈ.
ಸಾಕು ಬಿಡಮ್ಮ, ಒಂದು ಸಾಕು.
ಬೇಡ.
ಅಲ್ಲಿ ಬೇರೆ ಯಾರಾದರೂ ಇರ್ತಾರಲ್ಲ, ಅಂಕಲ್ ಬೈತಾರೆ, ಇವ್ರು ಓನರು ಇಲ್ಲಿಲ್ಲ ಇದ್ರೆ ಇವರು ಬೈತಾರೆ ಆ್ಯಕ್ಚುಲಿ ನಿನ್ನ. ಯಾರೊಬ್ಬ ನಮ್ಮ ಟ್ರ್ಯಾಕ್ಟರ್ ಮೇಲೆ ಹತ್ತಿರೋದು ಇಳೀರಿ ಕೆಳಗಡೆ ಅಂತ ಬೈತಾರೆ ಆಮೇಲೆ.
ಇದಕ್ಕೆ ಪೆಟ್ರೋಲ್ ಡೀಸೆಲ್ ಎಲ್ಲ ಹಾಕ್ಬೇಕದ್ದಿ,
ಜಾಸ್ತಿ ಹೊತ್ತೆಲ್ಲ ಕೂರಂಗಿಲ್ಲ ಹಂಗೆ, ಅದೆಲ್ಲ ಬೇರೆ ಬೇರೆಯವ್ರದ್ದು, ಬೈತಾರೆ ಆಮೇಲೆ.
ಫೈನ್ ಹಾಕ್ತಾರೆ.
ದೀಪು, ಆ್ಯಕ್ಚುಲಿ ಜಾಗ ನೋಡು ಹೆಂಗಿದೆ.
ಅದು ಅದು ಆ ಬಂದಿದ್ದು.
ಅನ್ಕೊಂಡೆ ಇಲ್ಲಿ ನೋಡಿದ ತಕ್ಷಣ ಓಡ್ಸೋಕೆ ಸಖತ್ತಾಗಿದೆ ಜಾಗ ಅಂತ.
ಅದು ಬಂದಿದ್ದು ಅದು ಆ ಟ್ರ್ಯಾಕ್ಟರ್ ಇದು.
ಫುಲ್ ಪ್ಲೇನ್ ಗ್ರೌಂಡ್ ಅಲ್ಲ.
ಹ್ಞೂ.
ಇಲ್ಲೇನ ಇಳ್ಸಿದ್ರೆ ನಮ್ಮ ಕಾರ್ನ ಎಲ್ಲ ಬಂದು ಮದುವೆ ಹೆಣ್ಣು ನೋಡಕ್ ಬಿಟ್ಬಿಟ್ಟು, ಗಂಡು ಹೆಣ್ಣು ನೋಡಕ್ ಬಿಟ್ಬಿಟ್ಟು ಇಲ್ಲೇ ಬಂದ್ಬಿಡ್ತಾರೆ.
ಡ್ಯಾಡಿ, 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 ಇದು ಇದು ಆ ಟ್ರ್ಯಾಕ್ಟರ್ ಇದು ಬಂಡಿ ಬಂಡಿ ಆ
ಏ ಬಿಡ.
ಸೊ ಮದುವೆ ಎಲ್ಲ ಮುಗೀತು, ಇನ್ನೇನು ಹೊರಡೋ ಟೈಮು.
ಟ್ರ್ಯಾಕ್ಟರ್ ಇದು.
ಬಟ್ ಇವನು ಮೇಲೆಯಿಂದ ಟ್ರ್ಯಾಕ್ಟರ್ನ ಹೋಗ್ಬಿಟ್ಟು ಟ್ರ್ಯಾಕ್ಟ್ರಲ್ಲಿ ಆಟ ಆಡಬೇಕು ಅಂತ ಹೇಳ್ದ, ಅದಕ್ಕೆ ಕರ್ಕೊಂಬಂದ್ವಿ ಕೆಳಗಡೆ. ಇವ್ನು ಯಾವಾಗಲೂ ಅಷ್ಟೇ ಊರಿಗೆ ಬಂದಾಗ ಟ್ರ್ಯಾಕ್ಟ್ರಲ್ಲಿ ಆಡಬೇಕು.
ಹೋಗೇವಿಲ್ಲ ಟ್ರ್ಯಾಕ್ಟರ್ ಡ್ರೈವರ್ ಆಗ್ಬಿಟ್ಟಿ.
ಓಕೆ ಅದ್ದಿ, ನೀನು ಇಲ್ಲೇ ಇರು ಟ್ರ್ಯಾಕ್ಟರ್ ಓಡಿಸ್ಕೊಂಡು. Tata, see you, bye.
ಇಲ್ಲಿ ಇಲ್ಲದಿಲ್ಲ ಮಮ್ಮಿ, ಇನ್ನ ಡ್ರೈವರ್ ಆಗ್ಬೇಕು.
ಓ, ಡ್ರೈವರ್ ಆಗೋದಕ್ಕೆ ನಮ್ಮ ಮಗನ್ಗೆ ಅನ್ಸುತ್ತೆ ಎಕ್ಸಾಮ್ ಬರೀಬೇಕು ಅಂತ, ಅವನಿಗೆ ಗೊತ್ತಿಲ್ಲ ಇನ್ನ ಪಾಪ. ಅಲ್ಲ ದೀಪು,
ಎಕ್ಸಾಮ್ ಬರೀಬೇಕಣ್ಣ ಇದು?
ಹಾ,
ಡ್ರೈವರ್ ಎಕ್ಸಾಮ್.
ಏನು ಎಕ್ಸಾಮ್ ಅದು?
ನಾನು ಬಂಡಿ ಬಂಡಿ ಡ್ರೈವರ್ ಆಗ್ಬಿಡ್ತೀನಿ ಡ್ಯಾಡಿ.